ಒಂದು ವಿಷಯ ಇದರಲ್ಲಿ ಹೇಳಬೇಕು ಅಂತಂದರೆ, shankar nag ಮತ್ತು ಅನಂತನಾಗ್ ಏನು ಆ, ನಾಗರಕಟ್ಟೆ ಜೋಡಿ ಅಂತ ಹೇಳ್ತೀವಿ ಅಥವಾ ಎರಡು ಮುತ್ತಿನ ಕತೆ ಅಂತ ಇವತ್ತು ಶೀರ್ಷಿಕೆಯನ್ನು ಹಾಕಿದ್ದಾರೆ. ನನ್ನ ಸೌಭಾಗ್ಯ, ಈ ಐವತ್ನಾಲ್ಕು ಸುದೀರ್ಘ ವರ್ಷದ ಪಯಣದಲ್ಲಿ ನಾನು ಎಪ್ಪತ್ತ್ಮೂರನೇ ಇಸ್ವಿನಲ್ಲಿ ಪಾದಾರ್ಪಣೆ ಮಾಡಿದೆ ಕನ್ನಡ ಚಿತ್ರರಂಗಕ್ಕೆ. ಎಪ್ಪತ್ತ ಏಳನೇ ಇಸ್ವಿನಲ್ಲಿ shankar nag ಪಾದಾರ್ಪಣೆ ಮಾಡಿದೆ. ಅಂದರೆ ಗ್ಯಾಪ್ ಆಫ್ ಫೋರ್ ಇಯರ್ಸ್. ಮೊದಲನೇ ಸಿನಿಮಾ ಒಂದಾನೊಂದು ಕಾಲದಲ್ಲಿ, ಅದು ಬರೋಕ್ಕೆ ಮುಂಚೆ ನಾನು ನಾಲ್ಕು ಸಿನಿಮಾಗಳನ್ನ ಮಾಡಿಬಿಟ್ಟಿದ್ದೆ. ಬಟ್ ಏನಂತಂದರೆ, Shankar Nag predictable, Anant Nag unpredictable. ಅವನು ಏನು ಮಾಡ್ತಾನೆ ಅಂತ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಶಂಕರ್ ನಾಗ್ನ ಪ್ರಿಡಿಕ್ಟ್ ಮಾಡ್ಬೋದಾಗಿತ್ತು, ಬಟ್ ಗಾಡ್ ನಮ್ಮ ಪ್ರಿಡಿಕ್ಟಬಲ್ನ ಅನ್ಪ್ರಿಡಿಕ್ಟ್ ಮಾಡಿಬಿಟ್ರು. ಯಾಕೆಂದರೆ ನಮಗೆ ಗೊತ್ತಿರಲಿಲ್ಲ ಶಂಕರ್ ನಾಗ್ನ ಪ್ರಿಡಿಕ್ಟಬ ಪ್ರಿಡಿಕ್ಟಬಿಲಿಟಿನ ಬೇಗ ಕಿತ್ಕೊಂಡ್ಬಿಡ್ತಾರೆ ಅಂತ. ಸೊ ಹಾಗಾಗಿ we lost him in nineteen ninety September thirtieth if thirtieth if possible, ಇದು if I remember. But ಇವತ್ತು ನಾನು I should thank this organisation. ಯಾಕೆಂದರೆ ಶಶಿಧರ್ಗಿರೋ ಪೇಷನ್ಸ್ಗೆ ನಾನು ನಿಜವಾಗ್ಲೂ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಶ್ರೀಧರ್ ರಾಘವೇಂದ್ರಗೂ ಹೇಳಬೇಕು. ಯಾಕೆ ಅಂತಂದರೆ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಒಪ್ಪಿಸ್ಬೇಕಾದ್ರೆ ನಾನು ಹೇಳಿದೆ, ನೀವು ಮನೆಗೆ ಬರ್ತೀರಾ, ಅಲ್ಲಿಗೆ ಬರ್ತೀರಾ, ಇಲ್ಲಿಗೆ ಬರ್ತೀರಾ ಅಂತ ಹೇಳಿದಾಗ ನಾನು ಯಾವುದೋ ಒಂದು ಒಂದು ಇದು ಸಂಗೀತ ಶಾಲೆ ಓಪನಿಂಗ್ ಮಾಡಬೇಕಾಗಿತ್ತು, ಅಲ್ಲಿಗೆ ಬನ್ನಿ ಅಂತ ಹೇಳಿದೆ. ನೋಡಿ ಎಷ್ಟು ಕೋಇನ್ಸಿಡೆನ್ಸ್ ಅಂತ. ಅವರು ಬಂದರು, ಅಲ್ಲಿ ಒನ್ ಅವರ್ ಕಾದ್ರು ನನಗೋಸ್ಕರ. ನಾನು ಇಲ್ಲಪ್ಪ ಶಶಿಧರ್, ಇಲ್ಲಪ್ಪ ಶಶಿಧರ್ ಅಂದರೆ, ಆಮೇಲೆ ಇಲ್ಲ ಸರ್ ನೀವು ಬರಲೇಬೇಕು ಅಂತ ಹೇಳೋದು. ನಾನು ಹೇಳಿದೆ ಶೂಟಿಂಗ್ ಇರುತ್ತೆ, ನಾನು ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಎಂಟು ಗಂಟೆ ಬರ್ಬೋದು ಅಂತ ಹೇಳಿದೆ. ಇವತ್ತು ನನ್ನನ್ನು ನನ್ನ ನಿರ್ದೇಶಕರು ಐದೂವರೆಗೆ ಬಿಟ್ಕೊಟ್ರು ಈ ಒಂದು ಕಾರ್ಯಕ್ರಮಕ್ಕೆ. ಯಾಕೆಂದರೆ ಅದು ಕೂಡ ನನಗೆ ಪ್ರಿಯವಾದ ಒಂದು ಕೆಲಸ. ಯಾಕೆಂದರೆ ಪ್ರತಿಯೊಬ್ಬರು ಕೆಲಸ ಮಾಡ್ತಾ ಇರಬೇಕು. ಹಾಗಾಗಿ ಸೂರ್ಯವಂಶ ಅನ್ನೋ ಧಾರಾವಾಹಿಯ ಶೂಟಿಂಗ್ ಮುಗಿಸ್ಕೊಂಡು ಬಂದೆ. ಬಂದು ಬಂದ ತಕ್ಷಣ ನನಗೆ ಕರ್ಣಾನಂದವಾಯಿತು. ಇಲ್ಲಿ ಹಾಡ್ತಾ ಇದ್ದ ಗಾಯಕರು ಮತ್ತೆ ಮತ್ತೆ ನಮ್ಮನ್ನು ಹಿಂದಿನ ನಮ್ಮ ಹಾಡುಗಳಿಗೆ ಕರೆದೊಯ್ದರು. ಓಲ್ಡ್ is gold ಅಂತ ಕರಿತೀವಿ. ಓಲ್ಡ್ is gold ಅಲ್ಲ, ಯಾವತ್ತೂ ಗೋಲ್ಡೇ ಅದು. ಇವತ್ತು ಎಷ್ಟು ಅದ್ಭುತವಾಗಿ ಹಾಡಿದ್ದಾರೆ ಅವರು ಅಂತಂದರೆ, ನನಗೆ ಅನುಪಮ ಸಾಂಗ್ ಹಾಡ್ತಾ ಇದ್ದಾಗ ಮೈ ರೋಮಾಂಚನ ಆಗ್ಬಿಡ್ತು. ಆ ಇಬ್ಬರು ಸಿಂಗರ್ಸು ವೇದಿಕೆಗೆ ಬಂದರೆ ಭಾಳ ಚೆನ್ನಾಗಿರುತ್ತೆ. ಮೇಲಾಗಿ ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ವಾದ್ಯ ಬಾರಿಸೋರಲ್ಲಿ ನನಗೆ ಪರಿಚಯ ಇರೋದು ನಮ್ಮ ಬೆನಕ ಹುಡುಗ ಕಿರಣ್. ಕಿರಣ್ ನನಗೆ ನಮ್ಮ ಬೆನಕದಲ್ಲಿ ಕೆಲಸ ಮಾಡ್ತಾನೆ. ಹಾಗೆ ಕಾರ್ತಿಕ್ ಕಾರ್ತಿಕ್ ಹಾಗೆ ನಮ್ಮ ಗುರುರಾಜ್ ಕೂಡ ಇಲ್ಲೇ ಇದ್ದಾನೆ, ಅವನು ಕೂಡ ನಮ್ಮ ಬೆನಕದ ಅಲ್ಲಿ ಕರೆಕ್ಷನ್ ಮಾಸ್ಟ್ರು.
ನಮ್ಮ ಕಿರಣ್ ಕಾರ್ತಿಕ್. ಯಾಕೆಂದ್ರೆ ಈ ವಾದ್ಯ ಬಾರಿಸ್ಬೇಕಾದ್ರೆ ನಮಗೆ ಕಾರಂತರು ಬಹಳ ಶ್ರೇಷ್ಠರು, ಅವರು ನಮಗೆ ಗುರುಗಳು. ಅವರು ಒಂದು ಮಾತನ್ನು ಹೇಳೋರು, ಶಬ್ದ ಎಲ್ಲಿಂದ ಯಾವುದರಿಂದ ಬೇಕಾದ್ರೂ ನಾವು ಅದನ್ನು ಹೊರಹೊಮ್ಮಿಸ್ಬೋದು ಅಂತ. ಹಾಗಾಗಿ ಇವತ್ತು ನೋಡಿ ಅವನು ಚಿಕ್ಕ ಪುಕ್ಕ ರೈಲು ಬಾಯಿಂದನೇ ಮಾಡ್ದ, ಮತ್ತೆ ಅನೇಕ ಚೇಷ್ಟೆಗಳನ್ನೆಲ್ಲ ಅಲ್ಲಿ ಮಾಡ್ತಾ ಇದ್ದ. ನನಗೆ ಭಾಳ ಖುಷಿ ಆಯಿತು. ಹೀಗೆ ಈ ಚೇಷ್ಟೆ ಮುಂದುವರಿಲಿ. ನಾವು ಮಧ್ಯದಲ್ಲಿ ಏನೋ ಕಬಾಬ್ ಮೇ ಅಡ್ಡಿ ಅನ್ನತ್ತ ಈ ಒಳ್ಳೆ ತುಂಬ ಅದ್ಭುತವಾಗಿ ಹಾಡ್ತಾ ಇದ್ದಾರೆ. ಈ ಒಂದು ಕ್ಷಣಗಳು ಮಧುರ ಕ್ಷಣಗಳು. ನೀವೆಲ್ಲ ಬಹಳ ದೂರದಿಂದ ಬಂದಿರ, ಹಾಡು ಕೇಳೋಣ. ಯಾಕೆಂದ್ರೆ ನಮ್ಮ ಆರೋಗ್ಯ ಇಂಪ್ರೂವ್ ಆಗುತ್ತೆ. ಎಷ್ಟೋ ಜನಕ್ಕೆ ಬಿ ಪಿ ರೈಸ್ ಆದವ್ರಿಗೆಲ್ಲ ಈ ಹಾಡು ಕೇಳಿದ ಮೇಲೆಲ್ಲ ಎಲ್ಲ ಬಿ ಪಿ ಎಲ್ಲ ನಾರ್ಮಲ್ ಬಂದಿರುತ್ತೆ ಅಂತ ಅನ್ಸುತ್ತೆ. ಅದರಲ್ಲಿ ಇವತ್ತು ನಾನು ಕಂಡಿದ್ದೇನಪ್ಪ ಅಂದ್ರೆ ಒಂದು ಸತ್ಯ, shankar nag ಮತ್ತು ಅನಂತ್‌ನಾಗ್ ಅವರ ಚಿತ್ರಗಳಲ್ಲಿ ಎಷ್ಟು ಅದ್ಭುತವಾದ ಹಾಡುಗಳಿತ್ತು ಅನ್ನೋದು ಮತ್ತೆ ಮತ್ತೆ ಸಾಬೀತಾಯಿತು. ಯಾಕೆಂದ್ರೆ ನಮ್ಗೆ shankar nag ಬಗ್ಗೆ ಒಂದು ಗೊತ್ತು, ಏನಂದ್ರೆ ಅವನು ನಾಟಕ ಒಂದು ಮಾಡಿಸ್ಬೇಕಾದ್ರೆ ನಾಗಮಂಡಲ ಅಂತ ಒಂದು ನಾಟಕ, ಆ ನಾಗಮಂಡಲ ನಾಟಕಕ್ಕೆ ಸಂಗೀತ ಸಂಯೋಜನೆ ಮಾಡಿದವರು ಸಿ ಅಶ್ವಥ್. ಆ ಸಿ ಅಶ್ವಥ್ ಅವರು ನಮ್ಮ ಫೇವರೇಟ್ ಮ್ಯೂಸಿಕ್ ಡೈರೆಕ್ಟರ್. ಅದರಲ್ಲಿ ಒಂದು ಹಾಡು ಬರುತ್ತೆ, ಮಾಯಾದ ಮನದ ಭಾರ ತೆಗೆದಾಂಗ ಎಲ್ಲ ದ್ವಾರ, ಏನ ಏನಿದು ಎಂಥ ಬೆರಗ, ಮಾಯಾದ ಮನದ ಭಾರ ತೆಗೆದಾಂಗ ಎಲ್ಲ ದ್ವಾರ, ಏನ ಏನಿದು ಎಂಥ ಬೆರಗ, ಮಾಯಾದ ಮನದ ಭಾರ ತೆಗೆದಾಂಗ ಎಲ್ಲ ದ್ವಾರ, ಏನ ಏನಿದು ಎಂಥ ಬೆರಗ, ಏನ ಏನಿದು ಎಂಥ ಬೆರಗ. ಈ ಹಾಡು ಪೂರ್ತಿ ಬರಲ್ಲ, ಆದ್ರೆ ಈ ಹಾಡಿನ ರೊಮ್ಯಾನ್ಸು ಹೇಳಿ ನನ್ನ ಮುಂದೆ ಹೇಳಿ, ಆ ಹಾಡು ಕೇಳ್ಬಿಟ್ಟು ಹೋಗ್ತೀನಿ. ಯಾಕೆಂದ್ರೆ ನನಗೆ ನಾಳೆ ಬೆಳಗ್ಗೆ ಆರು ಗಂಟೆಗೆ ಮಾಗಡಿನಲ್ಲಿ ಶೂಟಿಂಗ್ ಇದೆ. But still I like to listen to this song. ಈ ಈ ಒಂದೇ ಹಾಡಲ್ಲ, ಮತ್ತೊಂದು ಹಾಡು ಕಾರಂತರ ಒಂದು ಹಾಡನ್ನ ಮಾಡಿದ್ರು. ಅದು ಮೈಸೂರು ರಾಜ್ಯದ ದೊರೆ ಅಂತ ಬಹಳ ಫೇಮಸ್ ಸಾಂಗು. ಯಾವುದೇ ನಾಟಕ ಅಥವಾ ಯಾವುದೇ ಒಂದು ಸಮಾರಂಭ ಎಲ್ಲೇ ಆ ಒಂದು ಕಾರ್ಯಕ್ರಮ ಆದರೂ ಈ ಹಾಡು ಹಾಡಲೇಬೇಕಾಗತ್ತೆ. ಅಂಥ ಹಾಡನ್ನ ನಾನು ಇದೇ ವೇದಿಕೆ ಮೇಲೆ, ಇದೇ ವೇದಿಕೆ ಸಾವಿರದ ಒಂಬೈನೂರ ಎಪ್ಪತ್ತ ಐದು ಅಂತ ಅಂದ್ಕೊಂಡಿದ್ದೀನಿ, if I am correct. ಅದು ಪುತ್ತವ ಬಡಿದರೆ ಅಂತ ಒಂದು ನಾಟಕದ ಹಾಡು ಈ ವೇದಿಕೆನಲ್ಲಿ ಹಾಡಿದೆ. ಈ ಹಾಡನ್ನ shankar nag ಲಂಡನಲ್ಲಿ ಹೋಗಿ ಹಾಡಿದ್ದಾರೆ. ಅದು ಹೆಗ್ಗಳಿಕೆ. ಯಾಕೆಂದ್ರೆ ಅದೇ ಯಾಕೆಂದ್ರೆ ನಮ್ಮ ಸಂಗೀತವನ್ನ ಲಂಡನ್ವರೆಗೂ ಕೊಂಡೊಯ್ದ ಗ್ರೇಟ್ನೆಸ್ ಶಂಕರ್ ನಾಗ್ಗೆ ಸಲ್ಲತ್ತೆ ಅಂತ ಹೇಳ್ತಾ.